ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸಾಮಾನ್ಯವಾಗಿ ಪ್ರೀತಿ ಅಂದ ತಕ್ಷಣ ಇಡೀ ಜಗತ್ತಿನಲ್ಲಿ ಎಲ್ಲರ ಕಣ್ಮುಂದೆ ಬರುವಂಥದ್ದು ನಮ್ಮ ಹೃದಯ. ಹೃದಯದ ಒಂದು ಸಿಂಬಲ್. ನೀವು ವ್ಯಾಲೆಂಟೈನ್ಸ್ ಡೇ ಅಂತ ನೋಡಿದ ತಕ್ಷಣ ಎಲ್ಲೆಲ್ಲೂ ಹೃದಯದ ಒಂದು ಸಿಂಬಲಿನ ಕೀಬಂಚ್ಗಳಾಗ್ಬೋದು, ಬೆಲೂನ್ಗಳಾಗಿರಬಹುದು, ಅಥವಾ ಬೇರೆ ಬೇರೆ ಗಿಫ್ಟ್ ಐಟಮ್ಸ್ ಏನಿರುತ್ತೆ ಎಲ್ಲದರಲ್ಲೂ ಹೃದಯದ ಒಂದು ಚಿಹ್ನೆ ಇರುತ್ತೆ. ಹಾಗೆ ಹೃದಯ ಅನ್ನೋದು ಅಥವಾ ಪ್ರೀತಿ ಅನ್ನೋದನ್ನ ವ್ಯಕ್ತಪಡಿಸಬೇಕಾದ್ರೆ ನಾವು ಒಂದು ಹೃದಯದ ಸಿಂಬಲ್ ಮುಖಾಂತರನೇ ಎಲ್ಲ ಕಡೆಯಲ್ಲೂ ಅದನ್ನೇ ನಾವು ನೋಡ್ತೀವಿ. ಹಾಗಾದರೆ ಜಗತ್ತಿನಾದ್ಯಂತ, ಇದು ಬರೀ ಭಾರತ ಮಾತ್ರ ಅಲ್ಲ, ಇಡೀ ವಿಶ್ವದಲ್ಲಿ ಒಂದು ಪ್ರೀತಿ ಎಂದಿದ ತಕ್ಷಣ ಹೃದಯವನ್ನು ಸಿಂಬಲ್ ಆಗಿ ಕೊಡ್ತಾರೆ. ಹಾಗಾದರೆ ಹೃದಯಕ್ಕೂ ಪ್ರೀತಿಗೂ ಏನಾದ್ರು ಸಂಬಂಧ ಇದೆಯಾ ಅಂತ ನಾವು ನೋಡೋದಾದರೆ ಖಂಡಿತ ಇಲ್ಲ. ಹೃದಯಕ್ಕೂ ಪ್ರೀತಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲವೇ ಇಲ್ಲ. ಆದರೆ ನಮ್ಮ ಪೂರ್ವಜರು ಸಿವಿಲೈಸೇಷನ್ ಅಂತ ಏನು ಆರಂಭ ಆಯಿತು, ಬೇರೆ ಈಜಿಪ್ಟಿನಲ್ಲಿ ಆಯಿತು, ಗ್ರೀಕು, ಈಜಿಪ್ಟು, ಭಾರತ, ಚೀನಾ, ಈ ಥರ ಬೇರೆ ಬೇರೆ ದೇಶದಲ್ಲಿ ನಾಗರಿಕತೆ ಅಂತ ಯಾವಾಗ ಆರಂಭ ಆಯಿತು, ಅಲ್ಲಿ ಪ್ರೀತಿಯಿಂದ ತಕ್ಷಣ ಅವರು ಹೃದಯವನ್ನೇ ಒಂದು ಸಿಂಬಲ್ ಆಗಿ ಕೊಡಲು ಆರಂಭಿಸಿದ್ರು. ಇದು ಎಲ್ಲ ಕಡೆನೂ ಜಗತ್ತಿನಲ್ಲಿ ಈಗಲೂ ಸಹ ಜನಸಾಮಾನ್ಯರು ಪ್ರೀತಿಯಿಂದ ತಕ್ಷಣ ಹೃದಯದ ಒಂದು ಚಿಹ್ನೆಯನ್ನೇ ತೋರಿಸ್ತಾರೆ. ಆದರೆ ವೈಜ್ಞಾನಿಕ ಹಿನ್ನೆಲೆಯಿಂದ ನೋಡೋದಾದರೆ ಹೃದಯಕ್ಕೂ ಪ್ರೀತಿಗೂ ಯಾವುದೇ ರೀತಿಯ ನಂಟು ಇಲ್ಲ ಅಂತನ್ಬೋದು. ಆದರೆ ಇಂದು ಸಹ ನಾವು ಏನಕ್ಕೆ ಹೃದಯ ಮತ್ತು ಪ್ರೀತಿನ ಜೊತೆಯಲ್ಲಿ ತೋರಿಸ್ತೀವಿ ಅಂತಂದರೆ, ನಮಗೆ ಪ್ರೀತಿ ಎಂದಾಗ ಏನೋ ಒಂದು ಸಂತೋಷ ಆಗುತ್ತೆ, ಹೃದಯ ಬಡಿತ ಜಾಸ್ತಿ ಆಗುತ್ತೆ. ಅಥವಾ ಪ್ರೀತಿಯನ್ನು ಪ್ರಪೋಸ್ ಮಾಡೋಕ್ಕೆ ಹೋಗ್ತಾರೆ, ಪ್ರೀತಿಯನ್ನು ಹೇಳ್ಕೋಬೇಕು, ಆಗ ಹೃದಯ ಬಡಿತ ಜಾಸ್ತಿ ಆಗ್ತಾ ಇರುತ್ತೆ. ಆಮೇಲೆ ಪ್ರೀತಿಯನ್ನು ಒಪ್ಕೊಂತಾರೆ, ಆಗಲೂ ಹೃದಯ ಬಡಿತ ಜಾಸ್ತಿ ಆಗುತ್ತೆ. ಪ್ರೀತಿನ ನಿರಾಕರಿಸ್ತಾರೆ, ಹೃದಯ ಬಡಿತ ಏರಿಳಿತ ಆಗುತ್ತೆ. ಹಾಗಾಗಿ ಏನೇ ಪ್ರೀತಿಗೆ ಸಂಬಂಧಿಸಿದಂತಹದ್ದು ನಡೆದ್ರೂ ಸಹ ಹೃದಯ ಬಡಿತದಲ್ಲಿ ಏರಿಳಿತ ಉಂಟಾಗುತ್ತೆ. ಹಾಗಾಗಿ ಜನಸಾಮಾನ್ಯರು ಏನ್ ಅನ್ಕೊಂತಾರೆ ಅಂದರೆ ಪ್ರೀತಿ ಮತ್ತು ಹೃದಯಕ್ಕೆ ಎರಡಕ್ಕೂ ಒಂದು ನಂಟಿದೆ ಅಂತ. ಆದರೆ ಯಾವುದೇ ರೀತಿಯ ನಂಟು ಇಲ್ಲ. ಈ ಎಲ್ಲ ಭಾವನೆಗಳು, ಪ್ರೀತಿಯ ಭಾವನೆ, ಭಯದ ಭಾವನೆ, ಸಂತೋಷದ ಭಾವನೆ, ಈ ಎಲ್ಲ ಭಾವನೆಗಳು ಉತ್ಪತ್ತಿಯಾಗುವುದು ನಮ್ಮ ಮೆದುಳಿನಲ್ಲಿ. ಪ್ರೀತಿಗೂ ಮೆದುಳಿಗೂ ಸಂಬಂಧ ಇದೆ. ಆದರೆ ಮೆದುಳಿನಲ್ಲಿ ಇದೆಲ್ಲ ನಡೆದಾಗ ಯಾವುದೇ ರೀತಿಯ ಬದಲಾವಣೆಗಳು ನಮಗೆ ನೋಡೋದಕ್ಕೆ ಸಿಕ್ಕೋದಿಲ್ಲ ಅಥವಾ ಅನುಭವಿಸೋಕ್ಕೂ ಆಗೋದಿಲ್ಲ. ಈಗ ನನಗೆ ಪ್ರೀತಿಯ ಒಂದು ಫೀಲಿಂಗ್ ಬರ್ತಾ ಇದೆ ಅಂದರೆ ನನ್ನ ಮೆದುಳಿನಲ್ಲಿ ಏನು ಬದಲಾವಣೆ ಆಗ್ತಿದೆ ನನಗೆ ಗೊತ್ತಾಗೋದಿಲ್ಲ, ಆದರೆ ನನ್ನ ಹೃದಯದಲ್ಲಿ ಆಗುವ ಬದಲಾವಣೆ ನನಗೆ ಗೊತ್ತಾಗ್ತಿರುತ್ತೆ. ಕಾರಣ ಹಾರ್ಟ್, ನಮ್ಮ ಹೃದಯ ಡವಡವ ಅಂತ ಬಡಿದ್ಕೊಳ್ಳೋಕ್ಕೆ ಆರಂಭ ಆಗುತ್ತೆ. ಇದು ಎಲ್ಲರಿಗೂ, ಪ್ರತಿಯೊಬ್ಬ ಮನುಷ್ಯನಿಗೂ ಇದು ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಹುಡುಗ ಯುವತಿಯರಿಗೆ, ಯುವಕರಿಗೆ, ದಂಪತಿಗಳಿಗೆ ಎಲ್ಲರಿಗೂ ಈ ಅನುಭವ ಆಗಿರುತ್ತೆ. ಹಾಗಾಗಿ ಏನಾಗುತ್ತೆ, ಜನಸಾಮಾನ್ಯರು ಏನನ್ಕಂತಾರೆ, ಮೆದುಳಿನಲ್ಲಿ ಕಾಣ್ತಾ ಇಲ್ಲ, ಆದರೆ ಹೃದಯದಲ್ಲಿ ಈ ಒಂದು ಏನು ನಮಗೆ ಆ ರಿಯಾಕ್ಷನ್ ಕಾಣ್ತಾ ಇದೆ, ಹಾಗಾಗಿ ಹೃದಯ ಮತ್ತು ಪ್ರೀತಿಗೆ ಸಂಬಂಧ ಇದೆ ಅಂತ ಅನ್ಕೊಂಡಿದ್ದಾರೆ. ಆದರೆ ಈ ಭಾವನೆಗಳು, ಪ್ರೀತಿಯ ಭಾವನೆ ಆಗ್ಬೋದು, ಭಯ, ಆತಂಕ, ಕೋಪ, ಪ್ರೀತಿನ ರಿಜೆಕ್ಟ್ ಮಾಡಿದಾಗ ಕೋಪ ಬರುತ್ತೆ, ಆಮೇಲೆ ಪ್ರೀತಿಯನ್ನು ತಿರಸ್ಕರಿಸಿದಾಗ ಬೇಜಾರಾಗುತ್ತೆ. ಇದೆಲ್ಲ ಭಾವನೆಗಳು ಉದ್ಭವವಾಗುವುದು ನಮ್ಮ ಲಿಂಬಿಕ್ ಸಿಸ್ಟಮಲ್ಲಿ. ನಮ್ಮ ಮೆದುಳಿನ ಹೈಪೋಥಲಾಮಸ್ ಪ್ರೀತಿಯನ್ನು ಸ್ವೀಕರಿಸಿದಾಗ ಆಕ್ಸಿಟಾಸಿನ್ ಲವ್ ಹಾರ್ಮೋನ್ ಬಿಡುಗಡೆಯಾಗುತ್ತೆ. ಹಾಗಾಗಿ ನಮ್ಮ ಹೈಪೋಥಲಾಮಸ್ ಅದರಲ್ಲಿ ಇನ್ವಾಲ್ವ್ ಆಗಿದೆ. ಪಿಟ್ಯುಟರಿ ಗ್ಲ್ಯಾಂಡ್, ಮೆದುಳಿನ ಪಿಟ್ಯುಟರಿ ಗ್ಲ್ಯಾಂಡ್ ಇನ್ವಾಲ್ವ್ ಆಗಿದೆ. ಇದರ ಜೊತೆಗೆ ನಮ್ಮ ಅಮೆಗ್ಡೆಲ್ಲಾ ಅಂತ, ಅದನ್ನು ಲಿಂಬಿಕ್ ಬ್ರೈನ್ ಅಂತ ಕರಿತೀವಿ. ಲಿಂಬಿಕ್ ಸಿಸ್ಟಮ್, ರೆಪ್ಟಿಲಿಯನ್ ಬ್ರೈನಲ್ಲಿ ಅಮೆಗ್ಡೆಲ್ಲಾ ಬಹಳ ಪ್ರಮುಖವಾದುದು. ಅದು ಇದರಲ್ಲಿ ಪ್ರೀತಿಯ ಒಂದು ತೋರ್ಪಡಿಕೆಯಲ್ಲಿ, ಪ್ರೀತಿಯ ಸ್ವೀಕಾರದಲ್ಲಿ, ಪ್ರೀತಿಯ ರಿಜೆಕ್ಷನ್ನಲ್ಲಿ ಇದರಲ್ಲೆಲ್ಲ ಅದು ಇನ್ವಾಲ್ವ್ ಆಗಿದೆ. ಹಾಗಾಗಿ ನಮ್ಮ ಲಿಂಬಿಕ್ ಸಿಸ್ಟಮ್ಮು ಆಕ್ಟಿವೇಟ್ ಆಗ್ತಾ ಇದೆ. ಈ ಪ್ರೀತಿ ಅಂತ ಏನು ನಮಗೆ ಫೀಲಿಂಗ್ ಬರುತ್ತೆ, ಆಗ ನಮ್ಮ ಮೆದುಳಿನಲ್ಲಿ ನಾನಾ ರೀತಿಯ ಹಾರ್ಮೋನುಗಳ ಉತ್ಪಾದನೆ ಆಗುತ್ತೆ. ಎಂಡಾರ್ಫಿನ್, ಪ್ರೀತಿಯಲ್ಲಿ ನೋವು ಇದ್ದಾಗ ಆವಾಗ ಎಂಡಾರ್ಫಿನ್ ನೋವು ನಿವಾರಕ ಬಿಡುಗಡೆ ಆಗುತ್ತೆ. ಪ್ರೀತಿ ಉಂಟಾದಾಗ ಆಕ್ಸಿಟಾಸಿನ್ ಬಿಡುಗಡೆ ಆಗುತ್ತೆ. ಆಮೇಲೆ ಸ್ವಲ್ಪ ಒತ್ತಡನೂ ಸಹ ಉಂಟಾಗುತ್ತೆ. ಇದನ್ನು ಹೇಗೆ ನಿಭಾಯಿಸಬೇಕು ಅಂತೇಳಿ ಒತ್ತಡ ಉಂಟಾದಾಗ ಏನಾಗುತ್ತೆ, ನಮ್ಮ ಹೈಪೋಥಲಾಮಸ್ಸಿಂದ ಸಿ ಆರ್ ಎಚ್ ಎನ್ನುವ ಹಾರ್ಮೋನ್ ಬಿಡುಗಡೆಯಾಗುತ್ತೆ. ಅದು ಪಿಟ್ಯೂಟರಿ ಮೇಲೆ ಆ್ಯಕ್ಟ್ ಮಾಡಿ ಅಲ್ಲಿಂದ ಎ ಸಿ ಟಿ ಎಚ್ ಎನ್ನುವ ಅಡ್ರಿನೋಕಾರ್ಟಿಕೋಟ್ರೋಪಿಕ್ ಹಾರ್ಮೋನ್ ಬಿಡುಗಡೆ ಮಾಡುತ್ತೆ. ಅದು ಕಾರ್ಟಿಸಾಲ್ನ ಬಿಡುಗಡೆ ಮಾಡುತ್ತೆ. ಅದು ಕಾರ್ಟಿಸಾಲು ಅಡ್ರಿನಲ್ ಗ್ಲ್ಯಾಂಡಿಂದ ಬಿಡುಗಡೆಯಾಗುವ ಒತ್ತಡದ ಹಾರ್ಮೋನ್. ಅದು ಬಿಡುಗಡೆಯಾದಾಗ ಏನಾಗುತ್ತೆ ಅಂದರೆ ರಕ್ತದೊತ್ತಡ ಜಾಸ್ತಿಯಾಗಿ ನಮ್ಮ ಹಾರ್ಟ್ ಬೀಟಲ್ಲಿ ವೇರಿಯೇಷನ್ ಆಗುತ್ತೆ. ಹಾಗಾಗಿ ಜನಸಾಮಾನ್ಯರು ಏನನ್ಕಂತಾರೆ ಅಂದರೆ ಪ್ರೀತಿಗೂ ಪ್ರೀತಿ ಹೇಳಿದ ತಕ್ಷಣ ಅದು ಹೃದಯ ಸ್ಪಂದಿಸುತ್ತೆ ಅಂತ. ಹೃದಯ ಸ್ಪಂದಿಸ್ತಾ ಇಲ್ಲ, ನಮ್ಮ ಮೆದುಳು ಸ್ಪಂದಿಸ್ತಾ ಇರುತ್ತೆ. ಕೇಳುವುದರ ಮುಖಾಂತರ, ನೋಡುವುದರ ಮುಖಾಂತರ, ಬರೆಯುವುದರ ಮುಖಾಂತರ, ಅಂದರೆ ಕೆಲವೊಂದು ಸಿಗ್ನಲ್ಸ್ಗಳು ಏನಿರುತ್ತೆ, ಪಂಚೇಂದ್ರಿಯಗಳು ಸ್ಪರ್ಶದ ಮುಖಾಂತರ, ಪಂಚೇಂದ್ರಿಯಗಳಿಂದಾಗಿ ಏನು ಮಾಡುತ್ತೆ ನಮ್ಮ ಮೆದುಳು ಆ ಎಲ್ಲ ಸಿಗ್ನಲ್ಗಳನ್ನು ತಗೊಂಡು ಅಲ್ಲಿ ಪ್ರಾಸೆಸ್ ಮಾಡಿ ಅದನ್ನು ಇನ್ಸ್ಟ್ರಕ್ಷನ್ ಕೊಟ್ಟು ಈಗೀಗೆ ಅಂತೇಳಿ ನಂತರದ ಬೇರೆ ಬೇರೆ ನಮ್ಮ ಅಂಗಾಂಗಗಳು ಅದಕ್ಕೆ ಕೆಲಸ ಮಾಡುತ್ತೆ. ಆದರೆ ಗೊತ್ತಾಗುವ ಒಂದು ಅಂಗಾಂಗ ಅಂತಂದರೆ ಅದು ಹೃದಯ ಅನ್ಬೋದು. ಏಕೆಂದರೆ ಅದು ಹೊಡೆದುಕೊಳ್ಳುವ ಶಬ್ದ ಅಥವಾ ಫೀಲಿಂಗು ನಮಗೆ ಗೊತ್ತಾಗುತ್ತೆ, ಬೇರೆದ್ರದ್ದು ಕೆಲಸ ನಮಗೆ ಅರ್ಥ ಆಗೋದಿಲ್ಲ.
ಆದರೆ ಹೃದಯದಲ್ಲಿ ಸಹ ಮೆದುಳಿನಲ್ಲಿರುವಂತಹ ನರಕೋಶಗಳನ್ನು ನಾವು ಹೃದಯದಲ್ಲಿ ನೋಡ್ಬೋದು. ಆ ರೀತಿ ಮೆದುಳಿಗೂ ಹೃದಯಕ್ಕೂ ಕನೆಕ್ಷನ್ ಇದೆ ಅಂತ ಹೇಳ್ಬೋದು. ಪ್ರೀತಿಗಲ್ಲ, ಮೆದುಳಿಗೂ ಹೃದಯಕ್ಕೂ ಒಂದು ಕನೆಕ್ಷನ್ಸ್ ಇದೆ. ಮೆದುಳಿನಲ್ಲಿ ನ್ಯೂರಾನ್ಸ್, ನರಕೋಶಗಳು ಮೆದುಳಿನಲ್ಲಿ ಏನಿದೆ ಅದು ನಮ್ಮ ಹೃದಯದಲ್ಲೂ ಇದೆ ಅಂತ ವಿಜ್ಞಾನಿಗಳು ಇತ್ತೀಚಿನ ದಿನದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಎಲ್ಲಿದೆ ಅಂತ ನಾವು ನೋಡೋದಾದರೆ ಎಸ್ ಎ ನೋಡ್ ಅಂತ ನೀವು ಕೇಳಿರಬಹುದು. ಎಸ್ ಎ ನೋಡ್ ಅಲ್ಲಿ ಬಹಳಷ್ಟು ಪೇಸ್ ಮೇಕರ್ ಅಂತ ನಾವೇನು ಕರಿತೀವಿ ಅಲ್ಲಿದೆ. ಏಟ್ರಿಯಲ್ ಅನ್ನುವ ರೀಜನ್ ಅದು ಅಲ್ಲೇ ಬರುತ್ತೆ, ಆ ಒಂದು ಅದರಲ್ಲೇ ನ್ಯೂರಾನ್ಸ್ ಗ್ಯಾಂಗ್ಲಿಯಾಗಳು ಇರುತ್ತೆ. ಅದೇ ರೀತಿ ಇದು ಫ್ಯಾಟ್ ಪ್ಯಾಡ್ ಅಂತ ಏನು ಕರಿತೀವಿ ಅಲ್ಲೂ ಸಹ ಬೇಕಾದಷ್ಟು ಕೆಲವೊಂದು ನಿರ್ದಿಷ್ಟ ಜಾಗಗಳಲ್ಲಿ ಈ ಒಂದು ನ್ಯೂರಾನ್ಸ್ಗಳು ಅಥವಾ ನರಕೋಶಗಳು ಹೃದಯದಲ್ಲೂ ಸಹ ಇದೆ. ಆದರೆ ಅದನ್ನು ನಾವು I C N S, intrinsic central nervous system ಅಂತ ಅದನ್ನು ನಾವು ಕರಿತೀವಿ. ಅಲ್ಲಿ ಅದರ ಕೆಲಸ ಏನು ಅಂತಂದರೆ ಲೋಕಲೈಸ್ಡ್, ಅದು ಹೃದಯದ ಬಡಿತ, ಅದರದ ಸಮಯ, ಅದರದ ಮತ್ತು ಸಿಗ್ನಲ್ ಬಂದಾಗ ಅದನ್ನು ರಿಸೀವ್ ಮಾಡೋ ಅಂಥದ್ದು, ಇದನ್ನು ಹೃದಯದ ರಿದಮ್ ಓವರಾಲ್ ಇದನ್ನೆಲ್ಲ ಕಂಟ್ರೋಲ್ ಮಾಡುವಂಥದ್ದು, ಅಲ್ಲೇ ಅದನ್ನು ಪಡೆದು ಅಲ್ಲೇ ಪ್ರಾಸೆಸ್ ಮಾಡಿ ನಂತರ ಮೆದುಳಿಗೆ ಕಳಿಸುವಂತಹ ಕ್ರಿಯೆಯನ್ನು ಈ ನ್ಯೂರಾನ್ಸ್ಗಳು ಮಾಡುತ್ತೆ. It has a coordination with a central nervous system. Central nervous system ಏನಿದೆ ಅದರ ಜೊತೆ ಕೋಆರ್ಡಿನೇಟ್ ಮಾಡ್ಕೊಂಡು ವೇಗಸ್ ನರ್ವ್ ಮುಖಾಂತರ ಏನು ಮಾಡುತ್ತೆ ಅದು ನಮ್ಮ ಮೆದುಳಿಗೆ ಆ ಸಿಗ್ನಲ್ಗಳನ್ನು ಕಳಿಸುವಂಥ ಪ್ರಯತ್ನ ಮಾಡುತ್ತೆ. ವಿಜ್ಞಾನಿಗಳ ಪ್ರಕಾರ ಸುಮಾರು ನಲವತ್ತು ಸಾವಿರಕ್ಕೂ ಹೆಚ್ಚು ಆ ಥರದ ನರಕೋಶಗಳು ನಮ್ಮ ಹೃದಯದಲ್ಲಿ ಇದೆ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಮತ್ತು ಇದರ ಮುಖ್ಯ ಕೆಲಸ ಏನು ಅಂತಂದರೆ ಲೋಕಲೈಸ್ಡ್, ಅಲ್ಲಿ ಬರುವಂತಹ ಕೆಮಿಕಲಲ್ಲಿ ಏನಾದ್ರು ವೇರಿಯೇಷನ್ ಆದರೆ, ಸ್ಟಿಮ್ಯುಲೇಷನಲ್ಲಿ ಏನಾದ್ರು ವೇರಿಯೇಷನ್ ಆದರೆ ಅದನ್ನು ಬಹಳ ಬೇಗ ಅದನ್ನು ಆ ಒಂದು ಸಿಗ್ನಲ್ಗಳನ್ನು ಪಡ್ಕೊಂಡು ಅದನ್ನ ಅಲ್ಲೇ ಪ್ರೋಸೆಸ್ ಮಾಡಿ ನಂತರ ಸೆಂಟ್ರಲ್ ನರ್ವಸ್ ಸಿಸ್ಟಮ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟು ಅಲ್ಲಿಂದ ಏನು ಮುಂದಿನ ಕೆಲಸ ಅನ್ನುವುದನ್ನು, ಅಂದರೆ ಹೃದಯ ಬಹಳ ಅದ್ಭುತವಾದ ಬಹಳ ಮುಖ್ಯವಾದ ಒಂದು ಅಂಗಾಂಗ ಅಂತ ಹೇಳ್ಬಹುದು. ಇದರ ಒಂದು ಆರೋಗ್ಯ ಇದೆಯಲ್ಲ ಬಹಳ ಮುಖ್ಯವಾದದ್ದು. ಹಾಗಾಗಿ ಇದರಲ್ಲಿ ಅದಕ್ಕೆ ಬೇಕಾದಂತೆ ಹೃದಯದಲ್ಲೇ ಬೇಕಾದಷ್ಟು ಮಾರ್ಪಾಡುಗಳಾಗಿದೆ. ಹೃದಯದ ಕೆಲವು ನರಕೋಶಗಳು ಬದಲು ಈ ಕೆಲವು ಜೀವಕೋಶಗಳ ಬದಲು ನರಕೋಶಗಳು ಸಹ ಅಲ್ಲಿವೆ. ಇವುಗಳನ್ನು ಕೆಲವುದು ಟ್ಯಾಂಗೋ ರೆಸೆಪ್ಟಾರ್ಸ್ಗಳು ಇದೆ, ಸೊಮ್ಯಾಟೊ ಸ್ಟ್ಯಾಟಿನ್ ರೆಸೆಪ್ಟಾರ್ಗಳಿದೆ, ಕೆಮಿಕಲ್ನ ಕಂಡುಹಿಡಿಯುವಂಥ ರೆಸೆಪ್ಟಾರ್ಸ್ಗಳಿದೆ. ಹಾಗಾಗಿ ಹೃದಯದಲ್ಲಿ ಬೇಕಾದಷ್ಟು ಈ ನರಕೋಶಗಳು ಇರೋದರಿಂದ ಹೃದಯ ಹೃದಯದಲ್ಲಿ ಪೇಸ್ ಮೇಕರ್ ಅಂತ ನೀವು ಕೇಳಿರ್ಬೋದು. ಆ ಪೇಸ್ ಮೇಕರ್ ಫೈರಿಂಗನ್ನು ಸಹ ಕಂಟ್ರೋಲ್ ಮಾಡುವಂತಹ ಶಕ್ತಿ ಅದು ಸೆಂಟ್ರಲ್ ನರ್ವಸ್ ಸಿಸ್ಟಮ್ಗಿದೆ. ಮೆಡಿಟೇಷನ್ ಮಾಡಿದಾಗ ಪೇಸ್ ಮೇಕರಲ್ಲಿ ಬರುವಂತಹ ಎಲೆಕ್ಟ್ರಿಕ್ ಇಂಪಲ್ಸ್ಗಳೇನಿದೆ ಅದನ್ನು ಕಡಿಮೆ ಮಾಡ್ತಾ ಬರುತ್ತೆ. ಹಾಗಾಗಿ ಹೃದಯ ಒಂದು ಅದ್ಭುತವಾದ ಒಂದು ಆರ್ಗನ್, ಅಲ್ಲೂ ಸಹ ನರಕೋಶಗಳಿದೆ. ಆದರೆ ಪ್ರೀತಿಗೆ ಮಿಡಿಯುವುದು ನಮ್ಮ ಮೆದುಳೇ ಹೊರತು ಹೃದಯ ಅಲ್ಲ.
ಆದರೆ ನಾವು ಜನಸಾಮಾನ್ಯರ ಭಾಷೆಯಲ್ಲಿ ಪ್ರೀತಿಗೆ ಮಿಡಿಯುವುದು ನಾವು ಹೃದಯ ಅಂತೀವಿ. ಅದಕ್ಕೆ ಬೇಕಾದಷ್ಟು ಕತೆಗಳಿದೆ, ಹಾಡುಗಳಿದೆ, ಹೃದಯ ಪ್ರೀತಿಗೆ ಮಿಡಿಯುತ್ತೆ ಅಂತೇಳಿ. ಆದರೆ ನಿಜವಾಗ್ಲೂ ಪ್ರೀತಿಗೆ ಸ್ಪಂದಿಸುವುದು ನಮ್ಮ ಮೆದುಳೇ ಹೊರತು ಹೃದಯ ಅಲ್ಲ. ಮೆದುಳಿನ ಮುಖಾಂತರ ದೇಹದಲ್ಲಿ ಆದ ಬದಲಾವಣೆಗಳು ಹೃದಯದ ಮುಖಾಂತರ ಜ ಹೊರ ಜಗತ್ತಿಗೆ ಅದು ಸ್ಪಷ್ಟೀಕರಿಸುತ್ತೆ. ಹಾಗಾಗಿ ಪ್ರೀತಿ ಮತ್ತು ಹೃದಯ, ಪ್ರೀತಿ is equal to ಹೃದಯ ಅಂತ ಬರೆದ್ಬಿಡ್ತೀವಿ ನಾವು. ಹೃದಯದ ಸಿಂಬಲ್ ಜೊತೆಗೆ is equal to ಪ್ರೀತಿ ಅಂತ. ಆದರೆ ಪ್ರೀತಿ is equal to ಮೆದುಳು ಅನ್ನೋದು ಸೈನ್ಸ್. ಆದರೆ ಪ್ರೀತಿ is equal to ಹೃದಯ ಅನ್ನೋದು ಜನಸಾಮಾನ್ಯರ ಒಂದು ದೃಷ್ಟಿಕೋನ. ಹೃದಯದಲ್ಲಿರುವ ಈ ಒಂದು ನರಕೋಶಗಳು ಹಾರ್ಟ್ ರೇಟ್ ವೇರಿಯಬಿಲಿಟಿ ಅಂತ ತಾವೆಲ್ಲ ಕೇಳಿರಬಹುದು. ಹಾರ್ಟ್ ರೇಟ್ ವೇರಿಯಬಿಲಿಟಿಯನ್ನು ನಿಯಂತ್ರಿಸುವುದು ಈ ಹೃದಯದಲ್ಲಿರುವ ನರಕೋಶಗಳು ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಮತ್ತು ಹೃದಯದ ನರಕೋಶಗಳಿಗೂ ಮೆದುಳಿನ ನರಕೋಶಗಳಿಗೂ ಒಂದು ಕಂಟಿನ್ಯೂಯಸ್ ಸತತವಾದ ಸಂವಹನ ನಡೀತಾ ಇರುತ್ತೆ. ಏನೇ ಬದಲಾವಣೆ ಹೃದಯದಲ್ಲಾದರೂ ಅದು ತಕ್ಷಣ ಮೆದುಳಿಗೆ ಆ ಸಿಗ್ನಲ್ಗಳು ಹೋಗಿ ಅಲ್ಲಿಂದ ಮೆದುಳು ಅದನ್ನು ಹೇಗೆ ಸರಿಪಡಿಸಬೇಕು ಅನ್ನುವುದನ್ನು ಆ ಸ್ಟಿಮ್ಯುಲೇಷನ್ ತಗೊಂಡು ಅದನ್ನು ಪ್ರಾಸೆಸ್ ಮಾಡಿ ತಕ್ಷಣ ಅಲ್ಲಿಂದ ನಮಗೆ ಒಂದು ಮೆಸೇಜ್ ಬರುತ್ತೆ. ಹಾಗಾಗಿ ಹಾರ್ಟ್ ರೇಟ್ ವೇರಿಯಬಿಲಿಟಿ ಅನ್ನೋದು ಬಹಳ ಮುಖ್ಯವಾದದ್ದು. ಇತ್ತೀಚಿನ ದಿನದಲ್ಲಿ ವಿಜ್ಞಾನಿಗಳು ಅದರ ಬಗ್ಗೆ ಹೆಚ್ಚಿನ ಗಮನ ಕೊಡ್ತಾರೆ. ಅದು ಸಹ ಈ ಒಂದು ನರಕೋಶಗಳ ಮುಖಾಂತರವೇ ನಡೆಯುವುದು ಅನ್ನೋದು ಬಹಳಷ್ಟು ಸಂಶೋಧನೆಗಳಿಂದ ದೃಢಪಟ್ಟಿರೋದ್ರಿಂದ ಹೃದಯ ಅನ್ನೋದು ಒಂದು ಅದ್ಭುತ. ಆದರೆ ಅದು ಸಂಪೂರ್ಣವಾಗಿ ನಿಯಂತ್ರಣದಲ್ಲಿರುವುದು ಮೆದುಳಿನಿಂದ ಅಂತಲೇ ನಾವು ಹೇಳ್ಬಹುದು. ನಮಸ್ಕಾರ.